ಆದ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಮಧ್ಯಸ್ಥಿಕೆ ರಾಷ್ಟ್ರಕ್ಕಾಗಿ 90 ದಿನಗಳ ಡ್ರೈವ್ನಲ್ಲಿ 1-7-2025ರಿಂದ 6-10-2025ರವರೆಗೆ ನಡೆದಿದ್ದು, ಅದರಲ್ಲಿ ರಾಜ್ಯಾದ್ಯಂತ ಮಧ್ಯಸ್ಥಿಕೆಗಳು ನಡೆದಿರ್ತದೆ. ಅದರಲ್ಲಿ 76,230 ಕೇಸುಗಳು ಒಟ್ಟು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಬಂದಿದ್ದು, 47,080 ಪ್ರಕರಣಗಳಲ್ಲಿ ಮಧ್ಯಸ್ಥಿಕೆ ನಡೆದಿದೆ. 5,575 ಪ್ರಕರಣಗಳು ಮಧ್ಯಸ್ಥಿಕೆಯಲ್ಲಿ ರಾಜಿಯಾಗಿದ್ದು, 26,144 ಪ್ರಕರಣಗಳು ರಾಜಿಯಾಗಿರುವುದಿಲ್ಲ. ಆದರೆ 44,511 ಪ್ರಕರಣಗಳು ಇನ್ನೂ ಮಧ್ಯಸ್ಥಿಕೆ ಕೇಂದ್ರದಲ್ಲಿದೆ, ಮಧ್ಯಸ್ಥಿಕೆ ನಡೀತಾ ಇದೆ. ಈ ಕಾರಣದಿಂದ ಗೌರವಾನ್ವಿತ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಿಂದ ನಮಗೇನು ಆದೇಶ ಇದೆ ಅಂತ ಹೇಳಿದರೆ, ಮಧ್ಯಸ್ಥಿಕೆಯನ್ನು ನವೆಂಬರ್ 14, 2025ರವರೆಗೂ ಅದನ್ನು ನಡೆಸಬೇಕು ಅಂತೇಳಿ ಆದೇಶ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೋಲಾರದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮಾಹಿತಿಗಾಗಿ ಕೋಲಾರದ ಎಲ್ಲ ನ್ಯಾಯಾಲಯಗಳ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ನೋಡಿದಾಗ 2241 ಪ್ರಕರಣಗಳು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಬಂದಿದ್ದು, ಅದರಲ್ಲಿ 1870 ಪ್ರಕರಣಗಳಲ್ಲಿ ಮಧ್ಯಸ್ಥಿಕೆ ನಡೆದಿದೆ. 213 ಕೇಸುಗಳು ಮಧ್ಯಸ್ಥಿಕೆಯಲ್ಲಿ ರಾಜಿಯಾಗಿದೆ. ಇದು ಬಹಳ ಮುಖ್ಯವಾದ ವಿಚಾರ ಮತ್ತು ಖುಷಿ ತರುವಂಥ ವಿಚಾರ. ಅಲ್ಲದೆ 158 ಪ್ರಕರಣಗಳು ಇನ್ನೂ ಮಧ್ಯಸ್ಥಿಕೆ ಕೇಂದ್ರದಲ್ಲಿ ಬಾಕಿ ಇದ್ದು, ಇದರಲ್ಲಿ ಇನ್ನೂ ಮಧ್ಯಸ್ಥಿಕೆ ನಡೀತಾ ಇದೆ. ಹೀಗಾಗಿ ಸಾರ್ವಜನಿಕರು, ಕಕ್ಷಿದಾರರು ಅದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ, ಫಲಪ್ರದವಾಗಿದೆ. ಆದ ಕಾರಣದಿಂದ ದಿನಾಂಕ 14 ನವೆಂಬರ್ 2025ರವರೆಗೂ ಈ ಮಧ್ಯಸ್ಥಿಕೆ ಮುಂದುವರಿಯುತ್ತದೆ ಅಂತ ಹೇಳಿ ನಮಗೆ ಆದೇಶ ನೀಡಿದ್ದಾರೆ. ಆದ ಕಾರಣ ಕಕ್ಷಿದಾರರು, ಸಾರ್ವಜನಿಕರು, ನಾಗರಿಕರು ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಮುಂದುವರೆದು ಹೇಳೋದಾದರೆ, ನಾಲ್ಕನೇ ಬೃಹತ್ ರಾಷ್ಟ್ರೀಯ ಲೋಕ ಅದಾಲತ್ ಸಹ ಏರ್ಪಡಿಸಲು ನಮಗೆ ಆದೇಶ ಇದ್ದು, ದಿನಾಂಕ 13-12-2025ರಂದು ಅದು ನಡೆಯುತ್ತದೆ. ಎಂದಿನಂತೆ ಬೃಹತ್ ರಾಷ್ಟ್ರೀಯ ಲೋಕ ಅದಾಲತ್ ನಡೀತಿದ್ದು, ಈ ವರ್ಷದ 2025ನೇ ಸಾಲಿನ ಕೊನೆಯ ರಾಷ್ಟ್ರೀಯ ಲೋಕ ಅದಾಲತ್ ಆಗಿದ್ದು, ಇದರ ಮೂಲಕ ಸಾರ್ವಜನಿಕರು, ಕಕ್ಷಿದಾರರು, ಸಮಸ್ತ ನಾಗರಿಕರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಅಂತೇಳಿ ನಾನು ಸದಸ್ಯ ಕಾರ್ಯದರ್ಶಿಯಾಗಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇದರ ಬಗ್ಗೆ ಹೆಚ್ಚು ಹೆಚ್ಚು ನ್ಯಾಯಾಲಯಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ತಾವೂ ಸಹ ನಮಗೆ ಹೆಚ್ಚಿನ ಸಹಕಾರ ಕೊಟ್ಟು ಹೆಚ್ಚು ಹೆಚ್ಚು ಪ್ರಕರಣಗಳು ಮಧ್ಯಸ್ಥಿಕೆಯಲ್ಲಿಯೂ ಮತ್ತು ಮುಂಬರುವ 13-12-2025ರಲ್ಲಿ ನಡೆಯುವ ಬೃಹತ್ ಲೋಕ ಅದಾಲತ್ತಲ್ಲಿ ಈ ಇಡೀ ಕೋಲಾರದ ಎಲ್ಲ ನ್ಯಾಯಾಲಯಗಳಲ್ಲಿಯೂ ಸಹ ಹೆಚ್ಚು ಪ್ರಕರಣಗಳು ರಾಜಿಯಾಗಬೇಕಂತೇಳಿ ಈ ಒಂದು ಅವಕಾಶವನ್ನು ಕಕ್ಷಿದಾರರು, ನಾಗರಿಕರು, ಸಾರ್ವಜನಿಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಹೆಚ್ಚು ಪ್ರಚಾರ ಆದಷ್ಟು ಸಾರ್ವಜನಿಕರಿಗೆ, ಕಕ್ಷಿದಾರರಿಗೆ ಗಮನ ಸೆಳೆಯುತ್ತೆ. ಹಾಗಾಗಿ ನಾನು ಮಾನ್ಯ ಪತ್ರಿಕಾ ಮಿತ್ರರಲ್ಲಿ ಹಾಗೂ ಪ್ರಿಂಟ್ ಮಾಧ್ಯಮದ ಮೂಲಕ ನಾನು ಈ ಮೂಲಕ ನಾನು ಪ್ರಾರ್ಥನೆ ಮಾಡೋದನ್ನು, ಮನವಿ ಮಾಡ್ಕೊಳ್ಳೋದೇ ಅಂದರೆ, ಈ ನಮ್ಮ ಒಂದು ಮಾಹಿತಿಯನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡೋದರ ಮೂಲಕ ಜನಗಳ ಗಮನ ಸೆಳಿಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗಾಗಿ ಅವರಿಗೆ ಹೆಚ್ಚಿನ ಮಾಹಿತಿ ಸಿಕ್ಕಿ ಈ ಒಂದು ರಾಜಿ ಸಂಧಾನಕ್ಕೆ ಹೆಚ್ಚು ಹೆಚ್ಚು ಅವರು ನಮಗೆ ನ್ಯಾಯಾಲಯಕ್ಕೆ ಬಂದು ರಾಜಿ, ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ತಾರೆ. ಅಲ್ಲದೆ ಹಿಂದೆ ದಿನಾಂಕ 12/9/2025ರಂದು ನಡೆದಂಥ ಲೋಕ ಅದಾಲತ್ತಲ್ಲಿ ಸುಮಾರು 9167 ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಾಕಿ ಇದ್ದ ಪ್ರಕರಣಗಳು ರಾಜಿಯಾಗಿರ್ತವೆ. ಹಾಗೆ 69,197 ಪ್ರಕರಣಗಳು PLC ಪ್ರಕರಣಗಳು ರಾಜಿ ಆಗಿರ್ತವೆ. ಹಾಗಾಗಿ ಹೆಚ್ಚು ಹೆಚ್ಚು ಉಪಯೋಗವನ್ನು ಕಕ್ಷಿದಾರರು ಪಡ್ಕೊಳ್ತಿದ್ದಾರೆ ಅಂತ ಈ ಮೂಲಕ ನಾವು ಗಮನಿಸಬಹುದಾಗಿದೆ. ಇನ್ನೂ ಹೆಚ್ಚು ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ.
ಸಂಘದ ಅಧ್ಯಕ್ಷರಾಗಿ ಎಲ್ ಶ್ರೀನಿವಾಸ್ ಅವರು ಈ ಮೂಲಕ ತಮ್ಮಲ್ಲಿ, ಸಾರ್ವಜನಿಕರಲ್ಲಿ ಮತ್ತು ಕಕ್ಷಿದಾರರಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ನಾವು ಸುಮಾರು ಈ ವರ್ಷದಲ್ಲಿ ಇದು 13/12/2025ರಂದು ನಾಲ್ಕನೇ ಒಂದು ರಾಷ್ಟ್ರೀಯ ಲೋಕ ಅದಾಲತನ್ನು ನಮ್ಮ ಒಂದು ಕಾನೂನು ಸೇವಾ ಪ್ರಾಧಿಕಾರಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಮತ್ತು ಕಕ್ಷಿದಾರರು ಅವರಿಗೆ ಇರುವಂತಹ ಸಮಸ್ಯೆಗಳನ್ನು ಬಹಳ ಸುಲಭವಾಗಿ ಅವರು ಬಂದು ಇಲ್ಲಿ ರಾಜಿ ಮುಖಾಂತರ ಇತ್ಯರ್ಥ ಮಾಡ್ಕೊಳ್ಬೋದು. ಉದಾಹರಣೆಗೆ ಹೇಗೆ ಅಂದರೆ, ಈಗ ಸಪೋಸ್ ಅವ್ರಿಗಿರುವಂಥ ಯಾವುದೇ ಒಂದು ವಿಭಾಗ ಕೋರಿ ಒಂದು ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಹೂಡಿದ್ದೇ ಆದರೆ, ಅಲ್ಲಿ ಅವರ ಏನು ಅವರ ಒಂದೇ ಕುಟುಂಬದಲ್ಲಿ ಇರೋದರಿಂದ ಅವರು ಅನುಸರಣೆ ಮಾಡಿಕೊಂಡು ರಾಜಿ ಮುಖಾಂತರ ಅದನ್ನು ಇತ್ಯರ್ಥ ಮಾಡಿಕೊಂಡಿದ್ದೇ ಆದರೆ, ಅವರಿಗೆ ಮುಂದೆ ಭವಿಷ್ಯದಲ್ಲಿ ಇರುವಂತಹ ಎಲ್ಲ ಏನು ಅವರಲ್ಲಿ ವೈಷಮ್ಯಗಳಿರ್ತದೋ ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಬೇಗ ಅವರಿಗೆ ಪರಿಹಾರ ಸಿಕ್ಕುವಂಥದ್ದು ಸಿಗುತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಕೂಡ ಅವರು ಅದನ್ನು ಕೂಡ ಉಳಿಸ್ಕೊಳ್ಳುವಂಥದ್ದು ಇರುತ್ತೆ. ಮತ್ತು ಸಮಯ ಕೂಡ ಅವ್ರಿಗೆ ಉಳೀತದೆ. ಇವೆಲ್ಲ ಕೂಡ ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರವರ ಕೇಸುಗಳನ್ನು ಇತ್ಯರ್ಥ ಮಾಡಿಕೊಂಡಿದ್ದೇ ಆದರೆ, ಅವ್ರಿಗೆ ನಿಜವಾಗ್ಲೂ ಒಂದು ಭವಿಷ್ಯದಲ್ಲಿ ಒಳ್ಳೆಯ ಸಂಬಂಧಗಳು ಕೂಡ ಕೂಡುವಿಕೆ ಆಗುತ್ತೆ. ಮತ್ತು ಸಮಯವನ್ನು ಉಳಿಸ್ಕೊಳ್ಬೋದು, ಅವರು ಹಣವನ್ನು ಕೂಡ ಉಳಿಸ್ಕೊಳ್ಬೋದು, ಸಂಬಂಧಗಳನ್ನು ಒಳ್ಳೆ ರೀತಿ ಸ್ನೇಹಿತವಾಗಿ ನಡೆಸ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಈಗ ಇನ್ನೊಂದು ವಿಚಾರದಲ್ಲಿ ಈಗ ಚೆಕ್ ಕೇಸುಗಳನ್ನು ಹಾಕಿರ್ತಾರೆ. 138 ಚೆಕ್ ಕೇಸನ್ನು ಹಾಕಿರ್ತಾರೆ. ಸಾಮಾನ್ಯವಾಗಿ ಏನಾದರೂ ಸಾಲ ಪಡಿಬೇಕು ಅಂತಂದರೆ ಅವನು ಏನು ಮಾಡ್ತಾನೆ, ಒಂದು ಸೆಕ್ಯೂರಿಟಿಯಾಗಿ ಯಾವುದೇ ಒಂದು ದಾಖಲೆ ಕೇಳ್ತಾನೆ. ಆಗ ಚೆಕ್ ಕೊಟ್ಟಾಗ ಅವನು 50,000 ತಗೊಂಡಿರ್ತಾನೆ. ಆ 50,000ಕ್ಕೆ ಚೆಕ್ಕು ಪಡ್ಕೊಂಡಿರೋನು ಸುಮಾರು 2 ಲಕ್ಷ ಇಲ್ಲ 4 ಲಕ್ಷಕ್ಕೆ ಹಾಕಿರ್ತಾನೆ. ಅಂಥ ಒಂದು ಸಂದರ್ಭದಲ್ಲಿ ಇಬ್ಬರಿಗೂ ಗೊತ್ತಿರ್ತದೆ ಇಲ್ಲಿ ನೈಜವಾಗಿ ನಡೆದಂಥ ಸಂಗತಿ ಏನು. ಆ ವಿಚಾರದಲ್ಲಿ ಅವರು ಇಬ್ಬರು ಕೂಡ ಒಂದು ಅಂತರಾತ್ಮ ಇರ್ತದೆ. ಆ ಅಂತರಾತ್ಮದಲ್ಲಿ ಅವ್ರಿಗೆ ನಾವು ಈ ರೀತಿ ರಾಜಿ ಮುಖಾಂತರ ನನ್ನ ಆಗಿರುವಂಥ ಏನು ಅಲ್ಲಿ ನಡವಳಿಕೆ ಆಗಿದೆ, ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗೋಣ ಅಂತ ಕೂಡ ಅವ್ರಿಗೆ ಒಳ್ಳೆ ಒಂದು ಸದಾವಕಾಶ. ಅವರಿಬ್ಬರಲ್ಲಿ ಇತ್ಯರ್ಥ ಮನೋಭಾವನೆ ಬಂದು ಅದು ಇತ್ಯರ್ಥ ಆಗಿದ್ದೇ ಆದರೆ ನಿಜವಾಗ್ಲೂ ಅದರಲ್ಲಿ ಆರೋಪಿತ ಯಾರು ಚೆಕ್ಕನ್ನು ಕೊಟ್ಟಿರ್ತಾನೋ ಆತನಿಗೆ ಭಾಳ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಅದೇನಾದ್ರೂ ಕಾನೂನಾತ್ಮಕವಾಗಿ ಇತ್ಯರ್ಥ ಆಗಿದ್ದೇ ಆದರೆ ಈಗ ಅವರು 4 ಲಕ್ಷ ಕೋರಿ ಕೇಸನ್ನು ಹಾಕಿದ್ದೇ ಆದರೆ ಅದು ನ್ಯಾಯಾಲಯ ಏನು ಮಾಡ್ತದೆ, ತೀರ್ಪು ಕೊಡುವಾಗ 4 ಲಕ್ಷ ದಂಡವಾಗಿ ಅವರು ಕೊಡಬೇಕು ಮತ್ತು ಪರಿಹಾರದ ಹಣ ಇನ್ನಷ್ಟು ಡಬಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಆದ್ದರಿಂದ ಅದನ್ನು ಪರಿಹರಿಸಿಕೊಳ್ಬೇಕು ಅಂತಂದರೆ ರಾಜಿ ಮುಖಾಂತರ ಮಾಡಿದ್ದೇ ಆದರೆ ಅದೇನಾಗುತ್ತೆ, ಅಲ್ಲಿ ಏನು ಅವರ ವ್ಯವಹಾರದಲ್ಲಿ ಆಗಿರುವಂಥ ವಿಚಾರ ಅವ್ರಿಗೆ ಮನವರಿಕೆ ಇರ್ತದೆ. ಅದೇ ಪ್ರಕಾರವಾಗಿ ಏನು ಅವನು 50,000 ತಗೊಂಡಿರ್ತಾನೋ ಅದನ್ನು ಇಲ್ಲ ಬಡ್ಡಿ ಹಾಕಿ ಇನ್ನು ಸ್ವಲ್ಪ ಅನುಸರಣೆ ಮಾಡಿಕೊಂಡು ಅದನ್ನು ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಮುಂದೆ ಆ ಒಂದು ಏನು ಆ ಕೇಸ್ ಅಲ್ಲೇ ರಾಜಿ ಮುಖಾಂತರ ಆದರೆ ಅವ್ರಿಗೆ ಸಮಯನೂ ಉಳಿತಾಯ ಆಗುತ್ತೆ ಮತ್ತು ಹಣಕಾಸಿನ ವಿಚಾರದಲ್ಲೂ ಕೂಡ ಭಾಳ ಅದು ಅನುಕೂಲ ಆಗುತ್ತೆ. ಕೋರ್ಟ್ಗಳಿಗೆ ಸುತ್ತಾಡುವಂಥದ್ದು ಕೂಡ ನಿಂತು ಹೋಗುತ್ತೆ. ಈ ವಿಚಾರವಾಗಿ ಕೂಡ ಸಾರ್ವಜನಿಕರು ಮತ್ತು ಕಕ್ಷಿದಾರರು ಯೋಚನೆ ಮಾಡಬೇಕು. ಮಾಧ್ಯಮ ಮಿತ್ರರಲ್ಲಿ ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಏನಂದರೆ, ಈಗ ಸಾಮಾನ್ಯವಾಗಿ ಇನ್ನೊಂದು ರೀತಿಯಲ್ಲಿ ಅಗ್ರಿಮೆಂಟನ್ನು ವ್ಯಾವಹಾರಿಕವಾಗಿ ಬಳಸ್ಕೊಳ್ತಾರೆ. ಹೇಗೆ ಅಂತಂದರೆ, ಒಬ್ಬ ವ್ಯಕ್ತಿ ಸಪೋಸ್ ಅವನಿಗೆ ಹಣಕಾಸಿನ ತೊಂದರೆ ಇದ್ದಾಗ ಅವನೇನು ಮಾಡ್ತಾನೆ, ಬಂದು ಕೇಳ್ತಾನೆ. ಆಗ ಇಲ್ಲ, ನನ್ನ ಸೆಕ್ಯೂರಿಟಿಗೆ ಏನಾದರೂ ಒಂದು ಆಸ್ತಿನೋ ಅಥವಾ ಮನೆಯನ್ನೋ ಬರ್ಕೊಡಿ ಅಂತ ಕೇಳ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಆಯಿತು, ನನಗೆ 2 ಲಕ್ಷ ಬೇಕು ಇಲ್ಲ 4 ಲಕ್ಷ ಬೇಕು ಅಂದಾಗ ಆತನ ಬರ್ಕೊಡ್ತಾನೆ. ಆ ಬರ್ಕೊಟ್ಟಾದ ಸಂದರ್ಭದಲ್ಲಿ ಅವರು ಬಡ್ಡಿ ರೂಪದಲ್ಲಿ ಅದನ್ನು ಸಾಲ ಕೊಟ್ಟಿರ್ತಾರೆ. ಆದರೆ ಅಗ್ರಿಮೆಂಟನ್ನು ಎಕ್ಸಿಕ್ಯೂಟ್ ಮಾಡಿಕೊಟ್ಟಿರ್ತಾನೆ. ಆಗೇನಾಗುತ್ತೆ, ಇವನೇನಾದರೂ ಡಿಫಾಲ್ಟರ್ ಆದರೆ ಆ ಮನುಷ್ಯ ಏನು ಮಾಡ್ತಾನೆ, ಅದು ನ್ಯಾಯಾಲಯದಲ್ಲಿ ಅದನ್ನು ಪ್ರಕರಣ ದಾಖಲು ಮಾಡಿ ಆ ಆಸ್ತಿ 1 ಕೋಟಿ ಅಥವಾ 2 ಕೋಟಿ ಆಸ್ತಿಯನ್ನು ಆತ ಪಡ್ಕೊಳ್ಳಕ್ಕಂತ ಹೋಗ್ತಾನೆ. ಅಂಥ ಒಂದು ಸಂದರ್ಭದಲ್ಲಿ ಆ ಇಬ್ಬರು ಕಕ್ಷಿದಾರರಲ್ಲಿ ನಡೆದಿರುವಂತಹ ನಡವಳಿಕೆ ಅವರಿಗೆ ಗೊತ್ತಿರ್ತದೆ ಏನು ನಡೆದಿದೆ ಅಂತ. ಅಂಥ ಒಂದು ಸಂದರ್ಭದಲ್ಲಿ ಈ ರಾಷ್ಟ್ರೀಯ ಲೋಕ ಅದಾಲತನ್ನು ಆ ಕಾರ್ಯಕ್ರಮದಲ್ಲಿ ಅದನ್ನು ಅಳವಡಿಸಿಕೊಂಡು ಇಬ್ಬರೂ ಕೂಡ ರಾಜಿಯಾಗಿ ಬಂದು ಏನು ನಡೆದಿದೆಯೋ ಸತ್ಯ ಸಂಗತಿಯನ್ನು ಅದನ್ನು ಇತ್ಯರ್ಥ ಮಾಡಿಕೊಂಡು, ಅದಕ್ಕೆ ಇತ್ಯರ್ಥ ಮಾಡೋದಕ್ಕೆ ಅಥವಾ ಆ ಅನುಸರಣೆ ಮಾಡೋದಕ್ಕೆ ಮೀಡಿಯೇಟರ್ಗಳು ಕೂಡ ಸಹಕಾರಿಯಾಗಿ ಇರ್ತಾರೆ. ಅದನ್ನು ಕೂಡ ಬಳಸ್ಕೊಳ್ಬೋದು. ಅಲ್ಲಿ ಏನು ನಡೆದಿದೆ ಸಂಗತಿಯನ್ನು ಆ ಮೀಡಿಯೇಟರ್ಗಳ ಮಧ್ಯದಲ್ಲಿ ಅವರು ಕೇಳಿಕೊಂಡಾಗ ಏನೇನು ನಡೀತು ಅಂತ ಸತ್ಯ ಸಂಗತಿಗಳನ್ನು ಮಧ್ಯೆ ಇಟ್ಕೊಂಡು ಅವ್ರಿಗಾಗಿರುವಂಥ ನಷ್ಟವನ್ನು ತುಂಬಿಕೊಂಡು ಆ ಒಂದು ಏನು ಅಗ್ರಿಮೆಂಟನ್ನು ಏನು ಅವರು ಕ್ಲೈಮ್ ಮಾಡಿರ್ತಾರೋ ಅದನ್ನು ನಿಲ್ಲಿಸಿ ಇಬ್ಬರಿಗೂ ಕೂಡ ಇತ್ಯರ್ಥ ಮಾಡಿಕೊಂಡು ಅವರು ಅನುಕೂಲವನ್ನು ಪಡ್ಕೊಳ್ಬೋದು ಅಂತ ನಾನು ಈ ಮೂಲಕ ಸಾರ್ವಜನಿಕರಲ್ಲಿ ಮತ್ತು ಕಕ್ಷಿದಾರರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಕಾರ್ಯದರ್ಶಿ ಕೆ.ವಿ. ಆದರ್ಶ್, ವಕೀಲರ ಸಂಘದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ದಿನಾಂಕ 13-12-2025, ಅಂದರೆ ಎರಡನೇ ಶನಿವಾರ 2025ರಂದು ಈ ನ್ಯಾಯಾಲಯದ ಆವರಣದಲ್ಲಿ ನಾಲ್ಕನೇ ಬೃಹತ್ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಸುಮಾರು ಒಂದು 3 ತಿಂಗಳಿಂದ ಈ ಮಧ್ಯಸ್ಥಿಕೆ ಸಂಬಂಧಪಟ್ಟ ಹಾಗೆ ಒಂದು 90 ದಿನಗಳ ಡ್ರೈವನ್ನು ಸಹ ಈ ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಡ್ರೈವ್ನ ಸದುಪಯೋಗವನ್ನು ಸಹ ಕಕ್ಷಿದಾರರು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಮುಂಬರುವ ನಾಲ್ಕನೇ ಬೃಹತ್ ಲೋಕ ಅದಾಲತ್ ಈ ಸಂಬಂಧವಾಗಿ ಇಲ್ಲಿ ಚೆಕ್ ಕೇಸ್ ಆಗಿರ್ಬೋದು, ಅದೇ ರೀತಿ ಈ ವಿದ್ಯುತ್ ಕಳ್ಳತನ ಪ್ರಕರಣ ಆಗಿರ್ಬೋದು, ಅದೇ ರೀತಿ ವಿವಾದ ಸಂಬಂಧಪಟ್ಟ ಹಾಗೆ ಪ್ರಕರಣಗಳಾಗಿರ್ಬೋದು, ಅದೇ ರೀತಿ ಒಂದು ಕಾಂಟ್ರಾಕ್ಟ್ ಬೇಸಿಸ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸಂಬಂಧಪಟ್ಟ ಕೇಸುಗಳಾಗಿರ್ಬೋದು, ಚೆಕ್ ಕೇಸುಗಳಾಗಿರ್ಬೋದು, ಅದೇ ರೀತಿ ಪೆಟ್ಟಿ ಕೇಸುಗಳಾಗಿರ್ಬೋದು, ಈ ಒಂದು ಬೃಹತ್ ಲೋಕ ಅದಾಲತ್ತಲ್ಲಿ ಕಕ್ಷಿದಾರರು ಬಂದು ರಾಜಿ ಮಾಡಿಕೊಂಡಾಗ ಅವರಿಗೆ ಈಗ ಪೆಟ್ಟಿ ಕೇಸುಗಳಲ್ಲಿ ಯಾವುದೇ ಒಂದು 5,000, 10,000 ದಂಡ ಇರ್ತದೆ. ಈ ಅದಾಲತ್ತಲ್ಲಿ ಬಂದು ಒಂದು ರಾಜಿ ಮಾಡಿಕೊಂಡಾಗ ಅವರಿಗೆ ಒಂದು 50%ರಷ್ಟು ರಿಯಾಯಿತಿ ಸಹ ಈ ಅದಾಲತ್ತಲ್ಲಿ ಸಿಗುತ್ತದೆ. ಅದೇ ರೀತಿ ಬೇರೆ ಕೇಸುಗಳಲ್ಲೂ ಸಹ ಅವರಿಗೆ ಯಾವುದೇ ರೀತಿಯಲ್ಲಿ ನ್ಯಾಯಾಲಯ ಶುಲ್ಕವನ್ನು ಪಾವತಿಸಿರೋದು ಹಿಂತಿರುಗಿಸಲಾಗುತ್ತದೆ. ಆದ್ದರಿಂದ ದಯವಿಟ್ಟು ನಾವು ಕಕ್ಷಿದಾರರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಿನಾಂಕ 13-12-2025ರಂದು ಈ ನ್ಯಾಯಾಲಯದ ಆವರಣದಲ್ಲಿ ಬೃಹತ್ ಲೋಕ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಸಂಬಂಧಪಟ್ಟ ಹಾಗೆ ಈಗಲಿಂದನೇ ಕಾರ್ಯಪ್ರವೃತ್ತರಾಗಿ ಈ ಅದಾಲತ್ಗೆ ಸಂಬಂಧಪಟ್ಟ ಹಾಗೆ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡಾಗ ನಿಮಗೆ ನ್ಯಾಯಾಲಯದ ಶುಲ್ಕವೂ ಹಿಂತಿರುಗುತ್ತದೆ. ಅದೇ ರೀತಿ ನ್ಯಾಯಾಲಯಕ್ಕೆ ಅಲೆಯುವ ಕೆಲಸವೂ ಕಡಿಮೆ ಆಗ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದ ಒಂದು ಉಪಯೋಗವನ್ನು ಸದುಪಯೋಗಪಡಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.